ರಾಜ್ಯಸಭೆಯಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧ ಮಾಜಿ ಪ್ರಧಾನಿ ಎಚ್ ಡಿ Devegowda ರು ವಾಗ್ದಾಳಿ ನಡೆಸಿದ್ದಾರೆ. ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲೆ ಮಾತನಾಡಿದ Devegowda ರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸರಿಯಾಗಿ ಆಡಳಿತ ನಡೆಸ್ತಾ ಇಲ್ಲ.
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ಈ ವಿಚಾರದಲ್ಲಿ ಖರ್ಗೆ ಅವರಿಗೂ ಬೇಸರ ಇರಬಹುದು ಅಂತ ವ್ಯಾಖ್ಯಾನ ಮಾಡ್ಬಿಟ್ರು. ಇದು ಒಂದಿಷ್ಟು ಟೀಕೆಗಳಿಗೆ ಗುರಿಯಾಯಿತು, ಆಕ್ಷೇಪ ವ್ಯಕ್ತ ಆಯಿತು. ಸ್ವತಃ ಖರ್ಗೆ ಅವರಿಂದ ಆಕ್ಷೇಪ ಆಯಿತು.
ಆಯ್ತು, ನೋಡೋಣ ಅದೇನು ಹೇಳಿದ್ದಾರೆ.
ಹೇಳ್ರಪ್ಪ, ಹೇಳ್ರು.
Money that has been for scheduled caste, scheduled tribe. That money has been diverted and that was used
ಆಮೇಲೆ
for the election purpose. The officer has committed suicide. How many officers?
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ ಹಾ.
ಇವ್ರು ಯಾರಿಗಾದ್ರೂ ಕರ್ನಾಟಕದ ಬಗ್ಗೆ ಬದ್ಧತೆ ಇದ್ರೆ ಕರ್ನಾಟಕಕ್ಕೆ ಕೊಡಿಸುವಂತ ನ್ಯಾಯವನ್ನ ಕೊಡಿಸೋ ಕೆಲಸ ಮಾಡ್ಲಿ. ಅದನ್ನ ಬಿಟ್ಬಿಟ್ಟು ಅವ್ರು ಮಾಡ್ತಾ ಇರೋ ನ್ಯಾಯವನ್ನ ಮುಚ್ಚಾಕಿ ಇವರು ಕೂಡ ಅನ್ಯಾಯದಲ್ಲಿ
ಮುಂದಕ್ಕೆ ನಿನಗೈತೆ, ಮುಂದಕ್ಕೆ ನಿನಗೈತೆ.
ಅಲ್ಲ, ಅವ್ರು ಮಾತಾಡಬಾರ್ದು ಅಂತೇನಿಲ್ಲ, Devegowda ರಿಗೆ ಹಕ್ಕಿದೆ. ನಿಮ್ಮನ್ನು ಹೊಗಳ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ ಅಲ್ಲಿ Devegowda ರು ರಾಜ್ಯಸಭೆಯಲ್ಲಿ ಇರೋದು.
ಹೌದೌದು.
ಆಮೇಲೆ ಅವ್ರೇನ್ ಮಾತಾಡ್ಬೇಕು ಅಂತ ಇವ್ರೇನ್ ಹೇಳೋದು ಸರ್?
ಇವ್ರು ಹೇಳಕ್ಕೂ ಬರಲ್ಲ. ನೀವು ಯಾರ್ರೀ ಹೇಳಕ್ಕೆ? ಇವ್ನು ಯಾವ ಊರು ಇನ್ಫ್ಲೂಯೆನ್ಸರ್ ಇವನು? ಕೈಕಾಲು ಮುರಿದು ಹಾಕ್ಬೇಕು ಇವನಿಗೆ ಅನ್ಬೋದು. ಎರಡನೇದು, ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ?
ಇಲ್ಲಿ ಏನಾಗಿದೆ ಅದನ್ನು ವಿಚಾರ.
ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಗೆ ಇಯರ್ ಮಾರ್ಕ್ ಮಾಡಿದ್ದಂತ ದುಡ್ಡನ್ನ ನೀವು ಗ್ಯಾರಂಟಿಗೆ ಹಾಕೊಂಡಿಲ್ವಾ?
ಹೌದು.
ಇಲ್ಲ ಅಂತ ಮಾದೇವಪ್ಪ ಹೇಳಿ ನೋಡ್ತೀನಿ ಬೈರೆ ಕೊಟ್ರೆ. ನೀವು ಇಷ್ಟು ದಿನ ಮಾತೇ ಆಡ್ಲಿಲ್ಲ ಕಾವೇರಿಗೆ,
ಈಗ
ಈಗ ಅಲರ್ಟ್ ಆಗ್ಬಿಟ್ರ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಎಲ್ಲಿದೆ ತಪ್ಪೆಲ್ಲಿದೆ ಅಲ್ಲಿ? ಆಲ್ ರೈಟ್, ಅವ್ರು ಮಾತಾಡಬೇಕು, ನಮ್ಮನ್ನು ಪ್ರೊಟೆಕ್ಟ್ ಮಾಡಲಿ ನಮ್ಮ ರಾಜ್ಯದ ಬಗ್ಗೆ, ಸರಿಯಪ್ಪ. ಏನಿದೆ ತಪ್ಪು? ಸುಳ್ಳೇನಿದೆ ಅದರಲ್ಲಿ?
ಎಂತದು ಇಲ್ಲ.
ನೀವು ಖರ್ಚು ಮಾಡ್ಕೊಂಡಿಲ್ವಾ ಅಲ್ಲಿ? ಅದನ್ನು ಚಾಲೆಂಜ್ ಮಾಡದೆ ಇನ್ನೂ ಬಿಟ್ಕೊಂಡು ಕೂತಿರೋ ಅಂತಹ ಇದಾರಲ್ಲ, ಘನತೆ ವೆತ್ತ
ನಾಯಕರು,
ನಾಯಕರಲ್ರಿ, ಘನತೆ ವೆತ್ತ, ದೇವಲೋಕದಿಂದಲೇ ಇಳಿದು ಬಂದ, ದೇಶವನ್ನು ಉದ್ಧಾರ ಮಾಡಲು ಇನ್ಯಾರೂ ಬರಲು ಸಾಧ್ಯವೇ ಇಲ್ಲದ ರಾಷ್ಟ್ರೀಯ ಪಕ್ಷ ಎಂದು ಕರೆಸಿಕೊಳ್ಳುವ ಗಲ್ಲಿ ಪಕ್ಷ ಕರ್ನಾಟಕದ ಒಳಗಡೆ ಯಾರು?
ಬಿಜೆಪಿ.
ಹಾ,
ಯಾಕೋ ಈ ಸೌಂಡ್ ಸ್ವಲ್ಪ ಸರಿ ಇಲ್ವಲ್ಲ? ಇದು single meaning, double meaning, triple meaning
ಹೇಳಿ. ಇದು ಇಟ್ಕೊಂಡಿರಲ್ಲ, ಇದೇ ಫೈಟ್ ಇವ್ರು ಮಾಡ್ತಿರೋದು.
ಎಸ್, ಆಗ್ಬೇಕಾಗಿದ್ದು.
This should have been fought tooth and nail fight ಮಾಡಬೇಕಾಗಿತ್ತು ಅದನ್ನ.
ತಾಕಿದ್ಯಾ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಹ್ಯಾಕ್ ಡೈವರ್ಟ್ ಮಾಡಿದ್ರಿ ಈ ಫಂಡನ್ನ ಅಂತ. ಇದನ್ನೇ ಏನಾದರೂ ಬಿಜೆಪಿನೋ ಬೇರೆ ಸರ್ಕಾರನೋ ಡೈವರ್ಟ್ ಮಾಡಿದಿದ್ರೆ ಇದೇ ಮಾದೇವಪ್ಪ, ಇದೇ ಸತೀಶ್ ಜಾರಕಿಹೊಳಿ ಇದೇ ಥರ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿರ್ತಿದ್ರ? ದೊಡ್ಡದಾಗಿ, ಇನ್ಕ್ಲೂಡಿಂಗ್ ಪರಮೇಶ್ವರ್, ದೊಡ್ಡದಾಗಿ ಪರಿಶಿಷ್ಟರು ದಲಿತರಿಗೆ ಬೇಕು.
ಸರಿ ಬಿಡು.
ಏನ್ ಬೇಕು ದಲಿತರಿಗೆ? ಕೊಟ್ಟಿದ್ದನ್ನು ಕಿತ್ಕೊಂಡಿದ್ದಾಗ ಮೌನಕ್ಕೆ ಹೋಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ದಲಿತರನ್ನ ಬಳಸ್ಕೊಳ್ಳೋದ ನೀವ್ಯಾವ ದಲಿತರ ನಾಯಕರುಗಳು?
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.